Good morning doctor. So ಬೆಂಗಳೂರಲ್ಲಿ ಈ ನಡುವೆ ತುಂಬ ಹಾರ್ಡ್ ವಾಟರ್ ಇದೆ. ಸೊ ಆ ವಾಟರ್ ಯೂಸ್ ಮಾಡೋದ್ರಿಂದ ನನ್ನ ಹೇರ್ ಎಲ್ಲ ತುಂಬ ಡ್ರೈ ಆಗ್ತಾ ಇದೆ, ಸ್ಕಿನ್ನು ತುಂಬ ಡ್ರೈ ಆಗ್ತಾ ಇದೆ. ಸೊ ಅದು ಏನು ಮಾಡೋದು ಡಾಕ್ಟರ್ ಅದಕ್ಕೆ?
ಹೌದು ದಿವ್ಯಾ, ಇದು ತುಂಬಾ ಕಾಮನ್ ಪ್ರಾಬ್ಲಮ್ ಈಗ. ಯಾಕೆಂದ್ರೆ ಈಗ ಬೆಂಗಳೂರಲ್ಲಿ ಯೂಶಲಿ ಹಾರ್ಡ್ ವಾಟರ್ ಇದೆ. ಸೊ ಹಾರ್ಡ್ ವಾಟರ್ ಅಂದ್ರೆ ಅದರಲ್ಲಿ ಕ್ಯಾಲ್ಸಿಯಂ ಮತ್ತೆ ಮೆಗ್ನೀಷಿಯಂ ಅದು ಸಾಲ್ಟ್ಸ್ ಇದೆ. ಸೊ ಅದು ನಮ್ಮ ಬಾಡಿ ವಾಶ್ ಮತ್ತೆ ಹೇರ್ ವಾಶ್ ಜೊತೆ ಮಿಕ್ಸ್ ಆಗ್ಬಿಟ್ಟು ಡಿಫ್ರೆಂಟ್ ಕೈಂಡ್ ಆಫ್ ಒಂದು ಕೆಮಿಕಲ್ ಪ್ರೊಡ್ಯೂಸ್ ಮಾಡುತ್ತೆ. ಅದು ನಮ್ಮ ಸ್ಕಿನ್ಗೆ ಡ್ರೈ ಮಾಡುತ್ತೆ.
ಡಾಕ್ಟ್ರೆ, ಹಾಗಾದರೆ ಕೂದಲನ್ನ ರಕ್ಷಿಸಬೇಕು ಅಂದ್ರೆ ಏನ್ ಮಾಡ್ಬೇಕು?
ದಿವ್ಯಾ, ಈಗ ಮೂರು ತರದಲ್ಲಿ ನಮ್ಮ ಹೇರ್ ಅನ್ನ ನಾವು ಪ್ರೊಟೆಕ್ಟ್ ಮಾಡಬಹುದು from hard water. Okay, first ಏನಂದ್ರೆ ಒಂದು ಒಳ್ಳೆ ವಾಟರ್ ಸಾಫ್ಟ್ನರ್ ನೀವು ಶವರ್ ಹೆಡ್ಗೆ ಅಥವಾ ಟ್ಯಾಪಿಗೆ ಹಾಕಬೇಕು. ಓಕೆ, ಸೊ ಆವಾಗ ಹಾರ್ಡ್ ವಾಟರ್ ಅಟ್ಲೀಸ್ಟ್ ತುಂಬಾ ಪರ್ಸೆಂಟೇಜ್ ಅದು ಸಾಫ್ಟ್ ಆಗುತ್ತೆ.
ಓಕೆ,
ಓಕೆ, Second second step ಏನಂದ್ರೆ ಒಂದು ಕೀಲೇಟಿಂಗ್ ಶಾಂಪೂಸ್ ಅಂತ ಸಿಗುತ್ತೆ ಮಾರ್ಕೆಟ್ ಅಲ್ಲಿ.
ಸರಿ doctor.
ಓಕೆ, ಸೊ ಕೀಲೇಟಿಂಗ್ ಶಾಂಪೂಸ್ ಅನ್ನ ವಾರಕ್ಕೆ ಒಮ್ಮೆ ಯೂಸ್ ಮಾಡಬೇಕು.
ಓಕೆ, ಹಾಂ ಹಾಂ,
ಸೊ ಅದು ಏನ್ ಮಾಡುತ್ತೆ ಅಂದ್ರೆ ಅದು ಹಾರ್ಡ್ ವಾಟರ್ ಕೆಮಿಕಲ್ಸ್ ಜೊತೆ ಸೇರಿಸ್ಬಿಟ್ಟು ಹಾರ್ಡ್ನೆಸ್ ಆಫ್ the water ಕಡಿಮೆ ಮಾಡುತ್ತೆ.
ಓಕೆ, ಹಾಂ, ಓ ಸರಿ ಸರಿ, ಹಾಂ,
ಓಕೆ, ಮೂರನೇದೇನಂದ್ರೆ pre conditioning and post conditioning. ಅಂದ್ರೆ ಪ್ರೀ ಕಂಡೀಷನಿಂಗ್ ಅಂದ್ರೆ ಅಂದ್ರೆ ಸ್ವಲ್ಪ ಆಯಿಲ್, ಕೊಕೊನೆಟ್ ಆಯಿಲ್ ಆ ತರ ನೀವು ಸ್ಕ್ಯಾಲ್ಪ್ ಮೇಲೆ ಮತ್ತೆ ಹೇರ್ ಮೇಲೆ ಸ್ವಲ್ಪ ಹಚ್ಬಿಟ್ಟು ಆಮೇಲೆ ತಲೆ ಸ್ನಾನ ಮಾಡಬೇಕು.
ಓಕೆ, ಹಾಂ, ಓ ಸರಿ,
ಅಂಡ್ ತಲೆ ಸ್ನಾನ ಮಾಡುವಾಗ ನೀವು S L S free shampoo ಅಂದ್ರೆ sodium laureth sulphate free shampoo ಅಂತ ಅದು ಮಾರ್ಕೆಟ್ ಅಲ್ಲಿ ಸಿಗುತ್ತೆ, ಅದನ್ನ ಯೂಸ್ ಮಾ ಅದನ್ನ ಯೂಸ್ ಮಾಡಬೇಕು.
ಓಕೆ ಓಕೆ
ಅಂಡ್ ಅದ್ರ ಜೊತೆ ನೀವು ಕಂಡೀಷನರ್ ಯೂಸ್ ಮಾಡಬೇಕು.
ಓಕೆ,
ಕಂಡೀಷನರ್ ಕೂಡ ಮೈಲ್ಡ್ ಕಂಡೀಷನರ್, ಅದು ಕೂಡ ಬರೀ ಹೇರ್ ಮೇಲೆ ಹಚ್ಚಬೇಕು, ನಾವು ಸ್ಕ್ಯಾಲ್ಪ್ ಮೇಲೆ ಹಚ್ಚಬಾರ್ದು.
ಸರಿ,
ಸೊ ನೀವು pre conditioning with oil and during hair wash ನೀವು S L S free shampoo ಮತ್ತೆ ಒಂದು ಒಳ್ಳೆ ಕಂಡೀಷನರ್ ಯೂಸ್ ಮಾಡಿದ್ರೆ ಅಟ್ಲೀಸ್ಟ್ ನಿಮ್ದು ಕೂದಲಿಗೆ ಹಾರ್ಡ್ ವಾಟರ್ ಇಂದ ಅಷ್ಟು ಡ್ಯಾಮೇಜ್ ಆಗಲ್ಲ. ಓಕೆ, ಮತ್ತೆ ಇನ್ನೊಂದು ಕೆಲಸ ಮಾಡ್ಬೋದು ನಾವು.
ಓಕೆ, ಹಾಂ ಹಾಂ
ಅದು ಏನಂದ್ರೆ ನಮ್ಮ ಹತ್ರ ಈಗ ಪ್ರೋಟೀನ್ ರಿಚ್ ಹೇರ್ ಸೀರಮ್ ಸಿಗುತ್ತೆ. ಇದು ಯೂಶಲಿ ಡಾಕ್ಟರ್ಸ್ ಪ್ರಿಸ್ಕ್ರೈಬ್ ಮಾಡ್ತಾರೆ.
ಹಾಂ,
ಸೊ ಇದನ್ನ ನೀವು ಡ್ಯಾಂಪ್ ಹೇರ್ ಅಥವಾ ಅಂದ್ರೆ ವೆಟ್ ಹೇರ್ ಅಥವಾ ಡ್ರೈ ಹೇರ್ ಡ್ರೈ ಆದ್ಮೇಲೆ ಹಚ್ಬಿಟ್ಟು ಆಮೇಲೆ ನೀವು ಕೋಮ್ ಮಾಡಿ.
ಓಕೆ, ಓ ಸರಿ ಸರಿ, ಓಕೆ,
ಓಕೆ, ಸೊ ಆವಾಗ ಕೂಡ ಲೆಸ್ ಟ್ಯಾಂಗ್ಲಿಂಗ್ ಆಗುತ್ತೆ, ಬ್ರೇಕೇಜ್ ಲೆಸ್ ಆಗುತ್ತೆ, ಮತ್ತೆ ಸ್ವಲ್ಪ ಆದ್ರೂ ಹೈಡ್ರೇಷನ್ ಹೇರ್ ಸ್ಟ್ರ್ಯಾಂಡ್ ಮೇಲೆ ಇರುತ್ತೆ for some hours at least.
ಹಾಂ, Okay okay okay,
Okay, ಮತ್ತೆ ಇನ್ನೊಂದು ಟಿಪ್ ಕೊಡ್ತೀನಿ.
ಹಾಂ,
ಸೊ ಏನಂದ್ರೆ ಕೋಮ್ ಮಾಡುವಾಗ ಈಗ ನಾವು ಯೂಶಲಿ ಏನ್ ಮಾಡ್ತೀವಿ, ಇಲ್ಲಿಂದ ಕೋಮ್ ಮಾಡ್ತೀವಿ. ಸೊ ಅದಕ್ಕಿಂತ ನೀವು ಫಸ್ಟ್ ಎಂಡ್ಸ್ ಕೋಮ್ ಮಾಡಿ, ಆಮೇಲೆ ಇಲ್ಲಿ ಕೋಮ್ ಮಾಡಿ, ಆಮೇಲೆ ಮಿಡಲ್ ಅಲ್ಲಿ ಕೋಮ್ ಮಾಡಿ.
ಓಕೆ, ಹಾಂ, ಓಕೆ, ಓ ಸರಿ ಸರಿ, ಓಕೆ, ಹಾಂ,
ಓಕೆ, ಸೊ ಸ್ವಲ್ಪ ಟೈಮ್ ತಗೊಳುತ್ತೆ, ಅಟ್ಲೀಸ್ಟ್ ಅಷ್ಟು ಟ್ಯಾಂಗ್ಲಿಂಗ್ ಇರಲ್ಲ, ಸೊ ಬ್ರೇಕೇಜು ಕಡಿಮೆ ಆಗುತ್ತೆ.
ಓ ಸರಿ ಡಾಕ್ಟರ್, ಇದು ಗೊತ್ತಿರಲಿಲ್ಲ.
ಓಕೆ, ಹಾ, ಸೊ ಇದು ಸ್ವಲ್ಪ ನಾವು ಈಗ ಬೆಂಗಳೂರಲ್ಲಿ ಇದೆಲ್ಲ ಮಾಡಿದ್ರೆ ನಮ್ಮ ಹೇರ್ ಅನ್ನ ಟು ಅ ಗ್ರೇಟ್ ಎಕ್ಸ್ಟೆಂಟ್ ನಾವು ಏನೋ.
ಓಕೆ,